ಸಂಜೆಕ್ ನನ್ನ ಮಗಳ ಕಾಟ್ರಿ. ಅವನವನು ಮನೆಗೆ ಹೋಗೋ ತರ ಇಲ್ದ. ಅಪ್ಪ ಫೋನ್ ಕೊಡ, ಅಪ್ಪ ಫೋನ್ ಕೊಡ. ಅವನವನ ಮಧ್ಯಾಹ್ನ ಒಂದ್ ಹರಿಯ ಹೋಗೈತ್ರಿ, ಹೂ ಬರ್ಕೊಂಬರ್ತತ್ ಹೇಳಿ ಕುರ್ನ ಹಾದಿಗೆ ಹೋಗೈತ್ರಿ, ಕುರ್ನ ಹಾದಿಗೆ. ಆತರಾಗ ಸಾಮ್ಗಳು ಹೊಲ ಬೇರೆ ಮನೆ ಅಂತ ಅವರ ಪಿಂಟೆ ಒಬ್ಬ. ಮೊದ್ಲ ನನ್ನ ಮಗಳಿಗೆ ಗಣಸರು ಕಂಡ್ರ ಇವ್ರಂಗ್ಲ. ಅದಕ್ಕ ತವರ್ ಪಿಂಟೆ ಟಕರ್ ಮಾಂತ ಕೂಡಿಸಿ ಏನ್ ಕೆತ್ತ ಬಜಿ ನಡಿಸ್ಯಾರು ಅದು ತಿಳಿವತ್ರಿ. ಅದ್ರಾಗ ಹುಸನಾಯ ಕಾಟ್ ಹೆಚ್ಚಾಗ್ಯಾವ್ರಿ. ಕಡಿಬಾರ್ ಜಾಗ ಕಡ್ದ್ರ ಏನ್ ಗೊತ್ತಿರಿ ಅತ್ತನ. ಅಯ್ಯ ಯಪ್ಪ, ಅಯ್ಯ ಅಯ್ಯ ನೋಡಿ ಹೆಂಗಿತ್ತು. ಅವನು ಅಮೆರಿಕ ಸಿನಿಮಾ ಇಂಡಿಯಾದಾಗ ಶುರು ಹಚ್ಚವನ. ಇವ್ ನಾವು ಯಾರು ನೋಡ್ರಿ.
ಬಂದೆ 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 ಬಂದೆ.
ಓಡ್ಸಿಕೆ.
ಬಂದೆ.
ಮಾಮ ಇಟ್ರ ಮ್ಯಾಲ 3 ತಿಂಗಳು ಸಮಾಧಾನ ಆದ.
ಅಲ್ಲೋ ನೀನು ನೀನ
ಯಪ್ಪ.
ಏನು?
ಇವ ಆಯ್ತಿಲ್ಲ.
ಏನು?
ನಾ ಬ್ಯಾಡ ಅಂದ್ರ ನಿಂದ ಮಾಡ್ತೀನಿ ತಡಿ ಅಂದ.
ಏನು ಅದು ಮಾಡುದು?
ಅದು
ಅದಂದ್ರೆ ಏನು ಬೇ?
ಪಿರುತಿ ಪಿರುತಿ.
ಹಕ್ಕೋ ಹನುಮಪ್ಪ ಸೆಟ್ ಸಿಂಗಾರ ಹೊಡೆದ ಪಟ್ನ ಹಾಳತ್ತಂದಂಗ. ತಂಗಿ, ನೀ ಮಾಡಿಸ್ಕೊಂಡು ಬಿಟ್ಟೆನುವ ಪ್ರೀತಿ.
ಓ.
ನಾ ಮಾಡೀನಿ ಮಾಮ.
ತಂಗಿ.
ಓ ಯಪ್ಪ, ಇವರದರಲ್ಲ.
ಏ ನಿನ್ನವನ.
ಅದರಲ್ಲ.
ಕರೀತಾರ ಇವ್ರು, ಬಾಯಿ ಮುಚ್ಕೊ ಸೀದಾ ಮನಿಗೆ ನಡಿಯೋ ನಿನ್ನವನ.
ನಮಸ್ಕಾರ ರೀ ಯಜಮಾನ್ರ, ನೋಡ್ಯಾಕ ಬಹಳ ಚಂದ ಅದಿರ್ಲ ಮತ್ತ.
ಮಗನ ನಾ ಚಾಂದನತ್ತ ಹೇಳೇನ?
ಹಾ.
ಇಸ್ಬಾರ್ದನ್ ರಾಣಿ ಐತು ನನ್ನ ಮಗಳ.
ಒಗೆದು ಒಗದದಿ ಮಾಮ, ಹಸರಿ ಅಕ್ಕನ ಒಗದದಿ ಮಾಮ. ಈಕೆ ನನಗೆ ಹರಿಯಾವತಿ ಸಿಗುದಿಲ್ಲ ನಂಗೆ ಗೊತ್ತತಿ. ಆತಿಗೆ ಮಾನಿ ಹೇಳೇನೆ.
ಹೇಳಂತ.
ಈಕೆ ಬರೋದಿಲ್ಲ ನನ್ಗೆ ಗೊತ್ತತಿ, ನಿನ್ನ ಮಗಳನ್ನ ಕೊಟ್ಟು ಬಿಡಕ್ಕೆ ಮಾಮ.
ಅಲ್ಲೋ ಮಗನ, ನಾ ಕರೆ ಅಂದಿದ್ದು ನನ್ನ ಮಗಳ ಬಾಯಿಗೆ.
ಹಾ.
ಅಲ್ಲೋ ಮಗನ, ನನ್ನ ಮಗಳು ಬಾಳ ಸಾಣದಾಯ್ತು.
ಏನ್ ಮಾವ ಸಾಣದ?
ಅದನ್ನ ತಲೆ ಕೆಡಿಸಿ ಓಡಿಸ್ಕೊಂಡ್ ಹೋಗ್ಬೇಕಂತ ಮಾಡಿ ಏನು ಮಂಗ್ಯಾರ ಮಗನ.
ಆ ಓ ಓ A I I O A I M O A.
ಜಡ್.
ಮಾತಾಡ್ರೋ ನಿಮ್ಮ ಅವ್ರು ಮಾತಾಡ್ರಿ.
ಅಲ್ಲೋ ಮಾವ, ಯಾಕತ್ತಿಕ್ವಾ ಒಟ್ಟ ವ್ಯಾಪಾರ ಅಂದ ಬಳಕ ನಂದು ಸಾಮಾನ ಹಾಕಿದ್ರಾಗ.
ಯವ ಏನ್ ಲೇ ತಗೊಂಡ ಬಂದಿ ಏನ್ ಹೆಂಗ?
ಏ ತಡಿ, ನಾ ಹೇಳ್ತ ತಡಿಲ್ಲ.
ಮತ್ ಬಾಯ್ ಯಾಕೆ ಮುಚ್ಕೊಂಡಿ?
ಅಕ್ಕಿ ಸಾಮಾನ ನಂದ್ರಾಗ ಓ ಮಾವ, ನೀ ಅಟ್ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬೇಕಪ್ಪ ಮಾಮ.
ಯಪ್ಪ ಕೇಳ, ಏನ್ ಸಾಮಾನು ಕೇಳಪ್ಪ.
ಏ ನೀವು ನಾವು ನೀ ಏನು ಹೋಮಗನ ಸಾಮಾನು ಸಾಮಾನು ಬಾ ಒತ್ತೆ ಹೇಳ್ತಿದ್ದೆ ನನ್ನ ಮಗಳದೇನು
ಎಣ್ಣಿ ವ್ಯಾಪಾರ ಮಾವ, ಎಣ್ಣಿ ವ್ಯಾಪಾರ.
ಯಾಕ ಹಂಗೆ ಬಿಡಿಸಿ ಹೇಳ ಮಗನ.
ಹಾ
ನಾ ಯಾ ಅಂತ ತಿಳ್ಬಾರ್ದು, ಸಾಮಾನು ಸಾಮಾನು ಒತ್ತ ಹೇಳ್ತಿ.
ನೀ ಅದನ್ನ ತಿಂದಿರ್ತ ನಂಗೆ ಗೊತ್ತೈತಿ, ಇವರು ಅದನ್ನ ತಿಳ್ಕೊಂಡಿರ್ತಾರ.
ತಂಗಿ, ಈ ಮಗ ಭಾಳ ಸಾಮಾನು ಸಾಮಾನು ಒತ್ತ ಹೇಳತ್ತಾನು.
ಹ್ಮ್
ಬಾ ಹೋಗೋನು ಆಯ್ತಾ?
ಅವ ಹೋಲಿ ತಡಿ, ನಂದು ನಿಂದು ಐತಿ.
ಏನದು?
ಹಾ
ಅಮ್ಮ ನಿಂಗೋಸ್ಕರ ನಾ ಕಾಯ್ತಿರ್ತೀನಿ, ಅಲ್ಲಿ ಬಂದ್ಬಿಡು.
ಹ್ಮ್ ನಾ ಹೇಳೇನು, ನೀವಿಬ್ರು ಹೋಗುದೈತಿ, ನಾ ಹೋಗುದಲ್ಲ. ನೀವು ಹೋದ್ಬೇಕು, ನಾ ಹೋಗವ ಅದನ್ನ.
ಹಂಗೈತೇನ?
ಹಾ
ಯಪ್ಪ ನಾವು ಹೋಗೋದೈತಂತ ಬಾ, ನಾನ ನೋಡಿಲ್ಲ. ಯಪ್ಪ
ನಡ್ರಿ ನೀವು.
I love you.
I love you too ಮಗಳೇ.
ಅಪ್ಪ ಅಪ್ಪ I love you. ಅಪ್ಪ ಅಪ್ಪ I love you. ನುರಿತಾನೇ ಹೇಳಿದರು ನಾ ಆಸೆ ತೀರಲ್ಲ, ಜನ್ಮ ಪೂರ್ತಿ ಆಡಿದರು ನಾ ಪದವಿ ಮುಗಿಯಲ್ಲ. ಅಪ್ಪ ಅಪ್ಪ I love you. ಅಪ್ಪ ಅಪ್ಪ I love you. ಮಾಮ ಮಾಮ ಬಾಯ್ ಬಾಯ್ ಬಾಯ್. ಮಾಮ ಮಾಮ ಬಾಯ್ ಬಾಯ್ ಬಾಯ್.
ವಾ ವಾ ನೀವು ನಡ್ರಿ. ಎಲ್ಲಾರದಿಯ ನನ್ನ ರಾಣಿ, ಹೆಂಗಾರದಿಯ ನನ್ನ ರಾಣಿ, ಸೈಕಲ್ ತಗೊಂಡ ಬರತೈತಿ, ಸೈಕಲ್ ಮ್ಯಾಲ ಬರತೈತಿ. ಎಲ್ಲಾರದಿಯ ನನ್ನ ರಾಣಿ, ಹೆಂಗಾರದಿಯ ನನ್ನ ರಾಣಿ, ಸೈಕಲ್ ತಗೊಂಡ ಬರತೈತಿ, ಕೀನಾಲ ಮ್ಯಾಲ ನಿಲ್ಲತೈತಿ. ಹೋಗ ಹುಡುಗಿ, ಹೋಗ ಹೋಗ ಹೋಗ. ಈ ಗಾಡ್ದೆಣ್ಣಿ ಮಾರು ಮಾವ ಕಣ್ಣಿಟ್ಟು ಹುಡುಗಿನ ಯಾವುದು ಬಿಟ್ಟಿಲ್ಲ ಅಂತೀನಿ. ಹೋಗ ಹುಡುಗಿ ಹೋಗ, ಬರ್ತೇನೆ ನೆಕ್ಸ್ಟ್ ಪ್ರವೇಶದಾಗ.